ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಬೆಳಗ್ಗೆನೆ ಮದ್ವೆಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಮುಹೂರ್ತಕ್ಕೆ ಅಟೆಂಡ್ ಮಾಡ್ತಾ ಇದ್ದೀವಿ. ನಮ್ಮ ಅತ್ತೆ ಕೂಡ ಬಂದಿದ್ರು ಊರಿಂದ, ಒಟ್ಟಿಗೆ ಎಲ್ಲರೂ ಕೂಡ ಮದ್ವೆಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ಹಾಗೆ ನನ್ನ ಸೀರೆ ಮತ್ತೆ ನನ್ನ ಬ್ಲೌಸ್ ಡಿಸೈನ್ ಇದು ಹೇಗಿದೆ ಹೇಗಿದೆ ಲುಕ್ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿ ಸಿಂಪಲ್ ಆಗಿ ರೆಡಿ ಆಗಿದ್ದೆ ನಾನು. ಹಾಗೆ ಸಿಂಪಲ್ ಆಗಿ ಜ್ಯುವೆಲರ್ಸು ಮತ್ತೆ ಜೊತೆಗೆ ನಮ್ಮತ್ತೆ ಊರಿಂದ ಮಲ್ಲಿಗೆ ಹೂವನ್ನು ಕೂಡ ತಗೊಂಡ್ ಬಂದಿದ್ರು. ಒಂದ್ ಮೊಳ ಕಟ್ಕೊಟ್ರು ಮೊಳ್ಕೊ ಅಂತ ಅಂದ್ಬಿಟ್ಟು. ನನ್ಗೆ ಮಲ್ಲಿಗೆ ಹೂವು ಅಂತಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ನಾನು ತಲೆಗೆ ಮುಡ್ಕೊಳೋದು ಅಂತಂದ್ರೆ ಮಲ್ಲಿಗೆ ಹೂವು ಮಾತ್ರನೇ, ಅದ್ ಬಿಟ್ರೆ ಜಾಸ್ತಿ ಯಾವನು ಕೂಡ ನಾನು ಮುಡಿಯಲ್ಲ ಜಾಸ್ತಿ. ಇಲ್ಲ ಕನಕಾಂಬ್ರ, ಇವೆರಡೇ ನಂಗೆ ಮಲ್ಲಿಗೆ ಹೂವು ಅಂತಂದ್ರೆ ಸಖತ್ ಇಷ್ಟ ಆಗುತ್ತೆ. ಅದೊಂದು ಏನಾದ್ರು ಇದ್ರೆ ಖಂಡಿತ ಮಿಸ್ ಮಾಡದೆ ನಾನು ಆ ಹೂವನ್ನ ಮಾಡ್ಕೊಂತೀನಿ. ಓಕೆ ಬನ್ನಿ, ರೆಡಿ ಆಗಿದ್ದಾಯ್ತು. ಹಾಗೆ ಇವಾಗ ಹೋಗೋಣ. ರೆಡಿಯಾಗಿ ಒಟ್ಟಿಗೆ ಕಾರಲ್ಲಿ ಹೋಗ್ತಾ ಇದೀವಿ ಎಲ್ಲರೂ ಕೂಡ. ನನ್ನ ಮಗಳನ್ನೂ ಕೂಡ ರೆಡಿ ಮಾಡಿದ್ದೆ. ಫಸ್ಟ್ ಮಕ್ಕಳನ್ನ ರೆಡಿ ಮಾಡಿ ಆಮೇಲೆ ನಾನು ನಿಧಾನಕ್ಕೆ ರೆಡಿ ಆಗಿದ್ದು. ಬೆಳಿಗ್ಗೆ ತಿಂಡಿನೂ ಕೂಡ ಮಾಡಿದ್ದೆ ಮನೆಯಲ್ಲೇ. ಸ್ವಲ್ಪ ಬೇಗನೆ ತಿಂದ್ವಿ, ಬಟ್ ಮುಹೂರ್ತ ಲೇಟಾಗಿ ಇದ್ದಿದ್ರಿಂದ ಲೇಟಾಗೆ ಹೋಗ್ತಾ ಇದ್ದು. ಆಲ್ಮೋಸ್ಟ್ ಒಂದು ಹತ್ತುವರೆಗೇನೋ ಇತ್ತು. ಹಾಗಾಗಿ ನಾವು ಮನೆ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ಗೇನೋ ಬಿಟ್ಟಿದ್ದು ಮನೇನ. ಹೋಗಿ ಬರೋ ಅಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಬೇಗನೆ ಮಾಡಿದ್ದೆ ತಿಂಡಿ. ಹಾ, ಅಮ್ಮ ಅಲ್ಲ ಅಂದ್ರೆ ಅಮ್ಮ ಅಂತಾನೆ ಕರೆಯೋದು ನಮ್ಮ ಅತ್ತೆನ, ಹಾಗೆ ಅಮ್ಮ ಅಂತ ಏನೇ ಅವ್ರಿಗೆ ಅಂತ ಬೇಗ ಮಾಡಿದೆ. ನಾವಾದ್ರೂ ಸ್ವಲ್ಪ ಲೇಟ್ ಆದ್ರೂ ಕೂಡ ತಿಂದಿರೇ ಇರ್ತೀವಿ, ಬಟ್ ಅವರು ಹಾಗೆ ಟೈಮ್ ಕರೆಕ್ಟಾಗಿರ್ಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಮಾಡಿದ್ದೆ ತಿಂಡಿ ಎಲ್ಲ. ಹೋದ್ವಿ, ಹೋಗಿ ಅಲ್ಲಿ ಮುಹೂರ್ತ ಮಾಡಿ ಬಂದ್ವಿ. ಈ ರೀತಿಯಾಗಿ ವಿಡಿಯೋ ಮಾಡ್ಕೊಂಡೆ ನಮ್ಮ ಅತ್ತೆ ಮತ್ತೆ ನಮ್ಮ ಯಜಮಾನ್ರಲ್ಲಿ ಹೋಗಿದ್ರು. ನಾನು ಟಿ ವಿಯಲ್ಲಿ ವಿಡಿಯೋ ಮಾಡ್ಕೊಂಡಿರೋ ಅಂಥದ್ದು ಇದು ಚೆನ್ನಾಗಿತ್ತು, ಹಾಗೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಬರ್ತಾ ಲೈಟಾಗಿ ಊಟನೂ ಕೂಡ ಮಾಡ್ಕೊಂಡು ಬಂದ್ವಿ. ಊಟ ಎಲ್ಲ ಚೆನ್ನಾಗಿತ್ತು. ಆ ಸ್ವೀಟ್ ಎಲ್ಲ ಹಾಕಿದ್ರು, ಅದು ಕೂಡ ಸೂಪರ್ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಅಂದಿವೆ ಬರ್ತಾ ನಮ್ಮ ಅತ್ತೆ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಅಂದ್ರು. ಹಾಗಾಗಿ ಇಲ್ಲಿ ಹೋಗೋಣ ಅಂತ ಬಂದ್ವಿ. ಅಂದಿವೇನೇ ಇದೆ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಇರೋದು ಇದು. ಹಾಗೆ ಇದು ತುಂಬಾನೇ ಚೆನ್ನಾಗಿದೆ ಸಾಯಿಬಾಬಾ ಟೆಂಪಲ್. ನಾನು ಮೊದಲೆಲ್ಲ ತುಂಬಾ ಸಲ ಬರ್ತಿದ್ದೆ, ಬಟ್ ಈ ನಡುವೆ ಬಂದೇ ಇಲ್ಲ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಇಯರ್ ಆಗಿದೇನೋ ಬಂದಿ ಬಂದು ಬಂದೇ ಇಲ್ಲ. ಹಾಗಾಗಿ ನನ್ಗೂ ಹೋಗ್ಬೇಕು ಅಂತ ಅನಿಸ್ತು. ಓಕೆ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ ಇಲ್ಲಿ. ಯಾರೂ ಇರಲಿಲ್ಲ, ಜನ ತುಂಬಾನೇ ಕಮ್ಮಿ. ಕಮ್ಮಿ ಅನ್ನೋದಕ್ಕಿಂತ ಜನನೇ ಇರಲಿಲ್ಲ, ಒಬ್ರೋ ಇಬ್ರು ಅಷ್ಟೇ ಬರ್ತಾ ಇದ್ದಿದ್ದು. ನಾವು ಹೋದಾಗಂತೂ ಯಾರು ಇರಲಿಲ್ಲ. ಆಮೇಲೆ ಯಾರೋ ಒಬ್ರೋ ಇಬ್ರೋ ಬಂದ್ರು. ಆ ಪ್ರಶಾಂತವಾಗಿ ತುಂಬಾ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ಬಿಸ್ಕೆಟು ಕೂಡ ಕೊಡ್ತಾ ಇದ್ರು ಪ್ರತಿಯೊಬ್ಬರು ಕೂಡ ಬರೋರ್ಗೆ. ಹಾಗೆ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮನೆಗ್ ಬಂದ್ವಿ. ಮನೆಗ್ ಬಂದು ಫ್ರೆಶ್ ಅಪ್ ಆದ್ವಿ. ಯಾಕೆಂದ್ರೆ ಮೇಕಪ್ ಎಲ್ಲ ಮಾಡಿರ್ತೀವಲ್ಲ, ಬಿಸಿಲೆಲ್ಲ ಹೋಗಿ ಬಂದಿರೋದ್ರಿಂದ. ಮನೆಗೆ ಬಂದಿದ ತಕ್ಷಣ ಆದಷ್ಟು ನೀಟಾಗಿ ಫೇಸ್ ವಾಶ್ ಎಲ್ಲ ಮಾಡಿ ಕೈ ಕಾಲು ಮುಖ ತೊಳ್ಕೊಳೋದು ತುಂಬಾನೇ ಒಳ್ಳೇದು. ನಾನಂತ ಕೆಲಸ ಮಾಡ್ತೀನಿ ಯಾವಾಗಲೂ ಕೂಡ, ಎಲ್ಲಿಂದ ಬಂದ್ರೂ ಕೂಡ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ಹಾಗಾಗಿ ಆ ಫಸ್ಟ್ ಆ ಕೆಲಸ ಮಾಡ್ಬಿಡ್ತೀನಿ. ಹಾಗೆ ಬೆಳಗ್ಗೆ ನಾನು ಹೋಗೋಕ್ಕಿಂತ ಮುಂಚೆ ಮನೆ ಹತ್ರನೇ ಸೊಪ್ಪು ಬಂದಿತ್ತು, ಆ ಸೊಪ್ಪೆಲ್ಲ ತಗೊಂಡಿದ್ದೆ. ಆ ಮಧ್ಯಾಹ್ನಕ್ಕೆ ಸೊಪ್ಪು ಸಾರು ಏನಾದ್ರು ಮಾಡೋಣ ಬಿಡಿಸಿಟ್ಬಿಟ್ಟು ಅಂತ ಅಂದ್ಬಿಟ್ಟು. ಹಾಗಾಗಿ ಅದ್ರ ಜೊತೆಗೆ ನಾಳೆ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ಲಿಯೂ ಕೂಡ ಇಲ್ಲಿ ನೆನ್ಸ್ಕೊಂತ ಇದೀನಿ.
ಸ್ವಲ್ಪ ಬೇಗ ನೆನೆಸ್ಬೇಕಾಗಿತ್ತು, ಬಟ್ ನೆನಪಿರ್ಲಿಲ್ಲ. ನೆಕ್ಸ್ಟು ಓಕೆ ಈಗಲೂ ನೆನೆಸ್ಬೋದು ಬಿಡು, ಇವಾಗ ಬೇಸಿಗೆ ಆಗೋದ್ರಿಂದ ಸ್ವಲ್ಪ ಬೇಗನೆ ಉಬ್ಬಿಡುತ್ತೆ, ಏನು ಲೇಟಾಗಿ ನೆನೆಸಿದ್ರೆ ಓಕೆ ಏನು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನೆನೆಸ್ದೆ. ಇಲ್ಲಿ ನಾನೊಂದು ಎರಡು ಗ್ಲಾಸಷ್ಟು ಅಕ್ಕಿ ಮತ್ತು ಒಂದು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡು ನೀರು ಹಾಕಿ ಇದನ್ನು ನೆನೆಯೋಕೆ ಇಟ್ಟಿದೆ. ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆಂದರೂ ಕೂಡ ಓಕೆ. ಸಂಜೆ ಒಂದು ಏಳು ಎಂಟು ಗಂಟೆಗೆ ರುಬ್ಬಿದ್ದೀವಿ ಅಂದರು ನಾಳೆ ಬೆಳಗ್ಗೆಗೆ ಮಾಡ್ಕೋಬೋದು. ಒಂದು ಎಂಟು ಒಂಬತ್ತು ಗಂಟೆ ಅಷ್ಟರಲ್ಲಿ ಟಿಫನ್ ಮಾಡ್ಕೊಳೋದಕ್ಕೆ ಸರಿ ಹೋಗುತ್ತೆ. ಹಾಗೆ ಸೊಪ್ಪೆಲ್ಲ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಕೂಡ ಬಿಡಿಸ್ಕೊಂಡು ಕುತ್ಕೊಂಡೆ ಬಂದಿದ ತಕ್ಷಣ. ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ರು. ನಮ್ಮ ಅತ್ತೆ ಮತ್ತು ನಮ್ಮ ಯಜಮಾನ್ರೆಲ್ಲ ನನ್ನ ಮಕ್ಳು ಪಾಡ್ಗವ್ರು ಆಡ್ತಿದ್ರು. ಬಟ್ ನಾನು ಕೆಲಸ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಸೊಪ್ಪೆಲ್ಲ ಬಿಡಿಸಿ ಸೊಪ್ಪು ಸಾರು ಮಾಡಬೇಡ ಮಧ್ಯಾಹ್ನದ ಅಡುಗೆಗೆ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಬಟ್ ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ, ಹಾಗೇ ಮರ್ತೋಗ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಡೇ morning ಇದು ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ morning ಗೆ ಇಡ್ಲಿ ಎಲ್ಲ ನೆನೆಸಿದ್ನಲ್ವ, ಅಂದರೆ ಇಡ್ಲಿ ಮಾಡೋದಕ್ಕೆ ಹಿಟ್ಟಿಗೆ, ಹಾಗಾಗಿ ಅದ್ರ ಜೊತೆಗೆ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇಷ್ಟ ಆಗ್ತಿತ್ತು ಇಡ್ಲಿ ಸಾಂಬಾರು ಮಾಡ್ಕೋಣ ಅಂತ. ಹಾಗಾಗಿ ಫಸ್ಟು ಬೇಳೆ ಎಲ್ಲ ಬೇಯಿಸಿಟ್ಕೊಂಡ್ಬಿಟ್ಟು ಆಮೇಲೆ ತರಕಾರಿ ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನಿಲ್ಲಿ ಸಾಂಬಾರು ಪುಡಿನ ಯೂಸ್ ಮಾಡ್ತಿಲ್ಲ, ಈ ರೀತಿ ಹುರ್ಕೊಂಡು ಮಾಡ್ಕೋಣ ಅಂತ ಮಾಡ್ಕೊತಾ ಇದ್ದೀನಿ. ಸಖತ್ ಟೇಸ್ಟಿಯಾಗಿ ಬಂತು, ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಉದ್ದಿನ ಬೇಳೆ, ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಮತ್ತು ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಮತ್ತು ಅರ್ಧ ಸ್ಪೂನಷ್ಟು ಮೆಣಸು, ಹಾಗೆ ಜೀರಿಗೆ ಒಂದು ಸ್ಪೂನು, ಧನಿಯಾ ಒಂದು ಸ್ಪೂನು, ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಐದರಿಂದ ಆರು ಇಷ್ಟನ್ನು ಹಾಕ್ಕೊಂಡು ಲೈಟಾಗಿ ಇಲ್ಲಿ ಹುರ್ಕೊತಾ ಇದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಕರಿಬೇವು ಕೂಡ ಹಾಕ್ಕೊಂಡು ಲೈಟಾಗಿ ಇದನ್ನ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ನಾವು ಯಾವುದೇ ಮಸಾಲ ಪೌಡರ್ ಮಾಡಬೇಕು ಅಂತಂದ್ರೂ ಕೂಡ ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೊಳೋದ್ರಿಂದ ಅದ್ರ ಫ್ಲೇವರ್ ನಿಧಾನಕ್ಕೆ ಬಿಟ್ಕೊಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹೈ ಫ್ಲೇಮಲ್ಲಿ ಮಾಡಿಬಿಟ್ಟಿದ್ದೀವಿ ಅಂದ್ರೆ ಒಂಥರ ಸೀದೋಗೋ ಥರನೂ ಆಗುತ್ತೆ, ಮತ್ತೆ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಈ ರೀತಿ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಲಾಸ್ಟಲ್ಲಿ ನಾನಿಲ್ಲಿ ಕಾಯಿ ತುರಿ ಕೂಡ ಸ್ವಲ್ಪ ಹಾಕೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಪೀಸ್ ಪೀಸಾಗಿ ಇಷ್ಟನ್ನು ಹಾಕೊಂಡು ಇದನ್ನ ಆರಾಕ್ಬಿಟ್ಟಿದ್ದೀನಿ ಸ್ವಲ್ಪ ಹೊತ್ತು, ಆಮೇಲೆ ಪೌಡ್ರ್ ಮಾಡ್ಕೋಣ ಅಂತ. ಅಷ್ಟೊತ್ತಿಗೆ ಇಲ್ಲಿ ಪಕ್ಕದಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಒಂದು ದೊಡ್ಡದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀನಿ. ಈರುಳ್ಳಿ ಫ್ರೈ ಆಗೋರ್ಗು. ನೆಕ್ಸ್ಟ್ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಿಡ್ತೀನಿ ಎಣ್ಣೆಗೆ, ಕಲರ್ ಚೆನ್ನಾಗಿ ಬಿಟ್ಕೊಳುತ್ತೆ ಅಂತ. ಹಾಗೆ ಇಲ್ಲಿ ತರಕಾರಿನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದೀನಿ. ಇಲ್ಲಿ ನಾನು ತರಕಾರಿ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಮತ್ತು ನುಗ್ಗೆಕಾಯಿನ ತಗೊಂಡಿದ್ದೀನಿ, ಮತ್ತು ಒಂದು ಟೊಮೆಟೊ ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಇಡ್ಲಿ ಜೊತೆಗೆ ಸಾಂಬಾರು ಮಾಡ್ತೀವಲ್ಲ, ಅದು ಟೇಸ್ಟಾಗಿ ಸಖತ್ತಾಗಿರ್ಬೇಕು ಅಂತಂದರೆ ಈ ರೀತಿ ಹುರಿದು ಮಾಡೋದ್ರಿಂದ ಪೌಡರ್ನ ಟೇಸ್ಟಾಗಿ ಬರುತ್ತೆ. ಅದ್ರ ಜೊತೆಗೆ ನುಗ್ಗೆಕಾಯಿನ ಆ್ಯಡ್ ಮಾಡಿ, ಅಂದರೆ ನುಗ್ಗೆಕಾಯಿನೂ ಕೂಡ ಆ್ಯಡ್ ಮಾಡೋದ್ರಿಂದ ಸಖತ್ ಟೇಸ್ಟಾಗಿರುತ್ತೆ. ಹೋಟೆಲಲ್ಲಿ ಏನು ಹೋಟೆಲ್ಗಿಂತ ಸಖತ್ತಾಗಿರುತ್ತೆ ಈ ಸಾಂಬಾರು, ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಮನೇಲೆಲ್ಲರೂ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಟ್ರೈ ಮಾಡಿ, ಇಷ್ಟ ಆಗುತ್ತೆ ನಿಮಗೂ ಕೂಡ. ಏನಾದ್ರು ಟ್ರೈ ಮಾಡಿಲ್ಲ ಅಂತಂದ್ರೆ ಸಾಂಬಾರು ಪುಡಿ ಹಾಕಿದ್ರೇನು ಕೂಡ ಚೆನ್ನಾಗಿರುತ್ತೆ, ಬಟ್ ಅದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇನ್ಸ್ಟೆಂಟ್ ಆಗಿ ನಾವು ಹುರಿದು ಎಲ್ಲ ಮಾಡ್ತೀವಲ್ಲ, ಆ ಫ್ಲೇವರ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಆ ರುಬ್ಬಿದ್ನಲ್ಲ ಅದನ್ನ ನೀರು ಹಾಕೊಂಡು ನೀವು ರುಬ್ಕೋಬೋದು, ಯಾಕೆಂದ್ರೆ ಅಷ್ಟು ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಎಲ್ಲ ಮಾಡಿ ಇಟ್ಕೊಳಕ್ ಹೋಗ್ಬೇಡಿ.
ಬೇಕು ಅಂತಂದ್ರೆ ಒಣ ಕೊಬ್ಬರಿ ಹಾಕೊಂಡು ಪೌಡ್ರ್ ಮಾಡ್ಕೊಂಡು ಕೂಡ ಇಟ್ಕೋಬೋದು. ನಾನು ನೀರು ಹಾಕೊಂಡು ರುಬ್ಕೊಂಡೆ, ಯಾಕಂದ್ರೆ ನಾನು ಹಸಿ ಕೊಬ್ಬರಿ ಹಾಕಿದ್ರಿಂದ ನಾನು ನೀರು ಹಾಕೊಂಡು ಪೇಸ್ಟ್ ಮಾಡ್ಕೊಂಡು ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರ ಕಮ್ಮಿ ಅನಿಸ್ತು, ಹಾಗೆ ಒಂದು ಸ್ಪೂನ್ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಮತ್ತು ಹಾಗೆ ಬೇಯಿಸ್ಕೊಂಡಿರೋಂಥ ಬೇಳೆ, ಫಸ್ಟೇ ನಾನು ತೊಗರಿ ಬೇಳೆನ ಬೇಯಿಸ್ಕೊಂಡಿದ್ದೆ, ಆ ಬೇಳೆನೂ ಕೂಡ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಕನ್ಸಿಸ್ಟೆನ್ಸಿಲಿ ನೋಡ್ಕೊತಾ ಏನೇ ಗಟ್ಟಿ ಮತ್ತು ನೀರು ನೀರು ಸ್ವಲ್ಪ ನೀರು ನೀರಾಗಿ ಇರಲಿ, ಮತ್ತೆ ಗಟ್ಟಿ ಆಗಿಬಿಡುತ್ತೆ. ಯಾಕಂದರೆ ಬೇಳೆ ಎಲ್ಲ ಹಾಕಿರ್ತೀವಲ್ವ, ನಾವು ಮಾಡಿ ಇಟ್ಟು ಎಷ್ಟೊತ್ತ ಒಂದು ಅವರ್ ಆದ್ರೂ ಕೂಡ ಅದು ಗಟ್ಟಿ ಆಗಿಬಿಡುತ್ತೆ. ಆದಷ್ಟು ಸ್ವಲ್ಪ ನೀರು ನೀರಾಗಿ ಮಾಡ್ಕೊಂಡ್ರೆ ಬೆಟರು. ಸಾಂಬಾರ್ಗೂ ಕೂಡ ಇಟ್ಬಿಟ್ಟು ನೆಕ್ಸ್ಟ್ ಆಗಿ ಇಡ್ಲಿಗೂ ಕೂಡ ಇಟ್ಬೇಡ ಅಂತ ಅಂದ್ಬಿಟ್ಟು ಇವಾಗ ಇಡ್ಲಿ ಪಾತ್ರೆನೂ ಕೂಡ ಇಡ್ತಾ ಇದೀನಿ. ಇದಕ್ಕೊಂದು ಸ್ವಲ್ಪ ನೀರನ್ನ ಹಾಕಿ ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ನಾನು ಇಡ್ಲಿಗೆಲ್ಲ ಹಿಟ್ಟೆಲ್ಲ ಹಾಕೋಷ್ಟರಲ್ಲಿ ಅದು ಕೂಡ ಸ್ವಲ್ಪ ಕುದಿ ಬಂದಿರುತ್ತೆ. ಆಮೇಲೆ ಇಡ್ಲಿ ಕೂಡ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ಹಾಗೆ ಇಲ್ಲಿ ನಾನು ಫಸ್ಟು ಇಡ್ಲಿ ಹಿಟ್ಟನ್ನ ಹಾಕೋಕ್ಕಿಂತ ಮುಂಚೆ ಈ ಥರ ಆಯಿಲ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೊತೀನಿ, ಯಾಕೆಂದರೆ ಇಡ್ಲಿ ಈಸಿಯಾಗಿ ಬರಲಿ ಅಂತ ಅಂದ್ಬಿಟ್ಟು. ಕೆಲವರು ಬಟ್ಟೆನೂ ಕೂಡ ಯೂಸ್ ಮಾಡ್ತಾರೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಬಟ್ಟೆ ಹಾಕೊಳೋದ್ರಿಂದ ಕೂಡ ಇನ್ನೂ ಈಸಿಯಾಗಿ ಬರ್ತದೆ. ಇಲ್ಲ ನಾನು ಆಯಿಲ್ನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ ಇಲ್ಲಿ ರೀತಿಯಾಗಿ. ಹಾಗೆ ಹಿಟ್ಟನ್ನು ಕೂಡ ಚೆನ್ನಾಗಿ ಉಬ್ಬಿತ್ತು, ಅದನ್ನು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಹಿಟ್ಟನ್ನ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ತೀವೋ ಅಷ್ಟು ಚೆನ್ನಾಗಿ ಫ್ಲಫಿಯಾಗಿ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇವಾಗ ನೋಡಿ ರೀತಿಯಾಗಿ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ. ಒಂದೊಂದಾಗಿ ರೀತಿಯಾಗಿ ಹಾಕೊತಾ ಇದ್ದೀನಿ ಇಡ್ಲಿಗೆ. ಬಟ್ ಇಡ್ಲಿ ಸಾಂಬಾರು ಅಂದರೆ ನಮ್ಮ ಮನೇಲಿ ತುಂಬಾ ಇಷ್ಟ ಆಗುತ್ತೆ, ಬಟ್ ಅದು ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ರೇರಾಗೆ ಮಾಡ್ತೀನಿ, ಜಾಸ್ತಿ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ನೆನಪು ಬಂದಾಗ ತಿನ್ನಬೇಕು ಅನ್ಸ್ದಾಗ ಮಾತ್ರನೇ ಮಾಡೋದು. ರೆಗ್ಯುಲರ್ ಆಗಿ ಅಂತೂ ವೀಕ್ಲಿ ಒನ್ಸ್ ಆ ಥರದಂತೂ ಏನು ಮಾಡೋಕ್ಕಾಗಲ್ಲ. ಯಾವಾಗಲೂ ತಿಂಗ್ಳಿಗೆ ಒಂದ್ಸಲಿನೋ ಇಲ್ಲ ಒಂದೂವರೆ ತಿಂಗ್ಳಿಗೆ ಒಂದ್ಸಲಿ ಮಾತ್ರನೇ ಮಾಡ್ಕೊತೀನಿ. ಫೈನಲಿ ಈ ರೀತಿ ಎಲ್ಲ ಹಾಕಿಟ್ಟು ಅಷ್ಟೊತ್ತಿಗೆ ನೀರು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇವಾಗ ನಾನು ಇಡ್ಲಿಗೆ ಏನೆಲ್ಲ ಅಲ್ಲ ಇಡ್ಲಿ ಬ್ಯಾಟರ್ ಎಲ್ಲ ಏನು ಹಾಕಿದ್ನಲ್ವ, ಇವಾಗ ಅದನ್ನೆಲ್ಲ ಹಾಕಿ ಇಟ್ಟಿದ್ರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಸಾಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಸಾಕು, ಜಾಸ್ತಿ ಹೊತ್ತು ಬೇಡ. ಅಷ್ಟೊತ್ತು ಬೇಯಿಸ್ಕೊಂಡ್ರೆ ಸಾಕು, ಇಡ್ಲಿ ರೆಡಿ ಆಗುತ್ತೆ. ಕೈನ ತವ ಮಾಡ್ಕೊಬಿಟ್ಟು ಈ ರೀತಿ ಮುಟ್ಕೊಂಡಾಗ, ಅಂದ್ರೆ ಇಡ್ಲಿ ಬೆಂದಿರುತ್ತಲ್ವ, ಇಡ್ಲಿನ ಮುಟ್ಟೋದ್ರಿಂದ ಮೆತ್ಕೊಳಲ್ಲ ಕೈಗೆ. ಅವಾಗ ಮೆತ್ಕೊಂಡಿಲ್ಲ ಅಂತಂದ್ರೆ ಇಡ್ಲಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸ್ವಲ್ಪ ಮೆತ್ಕೊಂತಿದೆ ಅಂದ್ರೆ ಇನ್ನೊಂದು ಐದು ನಿಮಿಷ ಬಿಟ್ಟು ತೆಗೆಯೋದ್ರಿಂದ ಪರ್ಫೆಕ್ಟ್ ಆಗಿ ಇಡ್ಲಿ ಕೂಡ ಕುಕ್ ಆಗಿರುತ್ತೆ. ಇವಾಗ ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ಆಯಿಲ್ ಸ್ಪ್ರೆಡ್ ಮಾಡಿರೋದ್ರಿಂದ ತುಂಬಾ ಈಸಿಯಾಗಿ ಬರ್ತಾ ಇದೆ ನೋಡಿ, ಒಂಚೂರು ಕೂಡ ಮೆತ್ಕೊಂತ ಇಲ್ಲ. ಇಡ್ಲಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಇವಾಗ ಇಡ್ಲಿ ಎಲ್ಲಾನು ಕೂಡ ನಾನಿಲ್ಲಿ ಹಾಟ್ ಬಾಕ್ಸ್ ಹಾಕಿ ಇಟ್ಬಿಡ್ತಾ ಇದೀನಿ, ಮತ್ತೆ ತಣ್ಣಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ನು ಯಾವಾಗ ತಿಂತಾರೋ ಗೊತ್ತಿಲ್ಲ. ನಾನಂತೂ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಟಿಫನ್ ಮಾಡ್ಬಿಡ್ತೀನಿ, ಯಾವಾಗಾದ್ರೂ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಮಕ್ಕಳು ಬೇಗ ತಿನ್ಬಿಡ್ತಾರೆ, ಹಸ್ಬೆಂಡ್ ಸ್ವಲ್ಪ ಲೇಟ್ ಮಾಡ್ತಾರೆ. ಕೆಲವೊಂದ್ಸಲಿ ಬೇಗ ತಿಂತಾರೆ, ಕೆಲವೊಂದ್ಸಲಿ ಲೇಟಾಗಿ ತಿಂತಾರೆ. ಹಾಗಾಗಿ ಹಿಂಗಾದ್ರೂ ಆಗ್ಲಿ ಅಂತಂದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಡ್ತೀನಿ. ಬಟ್ ಮಕ್ಕಳು ನಾನು ಬೇಗನೆ ತಿನ್ಬಿಡ್ತೀವಿ. ಕೆಲವೊಂದ್ಸಲ ಫ್ರೆಶ್ ಅಪ್ ಆಗಿ ಬೇಗ ಕೆಲಸಗಳೆಲ್ಲ ಮುಗ್ದಿದ್ರೆ ನಾನು ಮಕ್ಳ ಜೊತೆಲೆ ತಿನ್ಬಿಡ್ತೀನಿ, ಇಲ್ಲಾಂದ್ರೆ ಕೆಲವೊಂದ್ಸಲ ನಾನೇ ಲಾಸ್ಟ್ ಆಗಿರ್ತೀನಿ. ಹಾಗೆ ಮಕ್ಕಳು ಕೂಡ ಇವಾಗ ಹಾಕೊಡೋಣ ಅಂತ ಅಂದ್ಬಿಟ್ಟು ಇಬ್ರು ಕೂಡ ಸರ್ವ್ ಮಾಡ್ತಾ ಇದೀನಿ. ನನ್ನ ಮಗನ್ ಮಗಳಿಗೆ ಒಂದು ಇಡ್ಲಿ ಹಾಕೊಡ್ತೀನಿ, ಮತ್ತೆ ನನ್ನ ಮಗನಿಗೆ ಎರಡು ಇಡ್ಲಿ ಕಮ್ಮಿನೇ ಹಾಕೊಡ್ತೀನಿ. ಯಾಕೆಂದ್ರೆ ಬೇಕು ಅಂತಂದ್ರೆ ಮತ್ತೆ ಹಾಕಿದ್ರೆ ಆಯ್ತು, ಸುಮ್ಮನೆ ಒಂದೇ ಸಲ ಹಾಕೊಟ್ಬಿಟ್ರೆ ಮಕ್ಕಳು ಕೂಡ ವೇಸ್ಟ್ ಮಾಡ್ಬಿಡ್ತಾರೆ, ತಿನ್ನಲ್ಲ.
ಅವು ಕೂಡ ಜಾಸ್ತಿ ಇದೆ ಅಂತ ಅನ್ಸ್ಬಿಡುತ್ತೆ. ಹಾಗೆ ಕಮ್ಮಿನೇ ಸರ್ವ್ ಮಾಡ್ತೀನಿ, ಬೇಕು ಅಂತಂದ್ರೆ ಮತ್ತೆ ಹಾಕಿಸ್ಕೊಂತಾರೆ ಮಕ್ಕಳು ಕೂಡ ಕೇಳಿ. ನನ್ನ ಮಗನಿಗೆ ತುಂಬಾ ಇಷ್ಟ ಆಗುತ್ತೆ ಸಾಂಬಾರ್, ಈ ಥರ ಇಡ್ಲಿ ಸಾಂಬಾರು ವಡೆ ಎಲ್ಲ ಮಾಡಿದಾಗ ಸಖತ್ ಇಷ್ಟ ಆಗುತ್ತೆ. ಬಟ್ ನಾನು ವಡೆ ಎಲ್ಲ ಏನು ಮಾಡೋಕ್ ಹೋಗ್ಲಿಲ್ಲ, ಬರೀ ಇಡ್ಲಿ ಮಾತ್ರ ಮಾಡಿದ್ದೆ. ತುಂಬಾ ಇಷ್ಟಪಟ್ಟು ತಿಂತಾನೆ. ಹಾಗೆ ನೆಕ್ಸ್ಟ್ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಆಲೂಗಡ್ಡೆ ಚಿಪ್ಸ್ ಮಾಡಿದ್ದೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ನಲ್ವಾ, ಇನ್ನೂ ಒಂದಿನ ಮಾಡೋದಿದೆ ಅಂತ. ಇನ್ನೂ ಸ್ವಲ್ಪ ಮಿಗಿಲ್ಸಿದ್ವಿ, ಯಾಕೆಂದ್ರೆ ಅವತ್ತು ಸಂಜೆ ಅವಾಗ ಏಳು ಗಂಟೆ ಎಂಟು ಗಂಟೆ ಆಗ್ಬಿಟ್ಟಿತ್ತು ಮಾಡೋ ಅಷ್ಟರಲ್ಲಿ. ಸುಮ್ಮನೆ ಮತ್ತೆ ಬಿಸಿಲು ಬೇರೆ ಎಲ್ಲ ಇರ್ಲಿಲ್ವಲ್ಲ ಸಂಜೆ ಆಗ್ತಿದ್ದಂಗೆ ಅಂದ್ಬಿಟ್ಟು ಸ್ವಲ್ಪ ಉಳಿಸಿದ್ವಿ. ಹಾಗಾಗಿ ಅದನ್ನು ಕೂಡ ಮಾಡ್ಕೊಂಬೋಣ ಇವತ್ತು ಅಂತ ಅಂದ್ಬಿಟ್ಟು ಇವಾಗ ಆಲೂಗಡ್ಡೆ ಎಲ್ಲ ಈ ರೀತಿ ತುರ್ಕೊಂಡು ಬೇಯಿಸ್ಕೊಂತ ಇದೀನಿ ನೋಡಿ ಈ ರೀತಿ ಪಾತ್ರೆಯಲ್ಲಿ. ನೀರು, ಉಪ್ಪು, ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಈ ರೀತಿ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು, ಚೆನ್ನಾಗಿ ಅನ್ನೋದಕ್ಕಿಂತ ಸುಮ್ ಸುಮ್ಮನೆ ಆ ಉಪ್ಪು ಖಾರ ಹಿಡಿಯೋವರೆಗೂ ಒಂಚೂರು ಕುದಿಸ್ಕೊಂಡ್ಬಿಟ್ಟು ನಂತರ ಅದನ್ನೆಲ್ಲ ಎತ್ಕೊಂಡೋಗಿ ಆಚೆ ಕಡೆ ಒಂದ್ ಬಟ್ಟೆ ಮೇಲೆ ಬಿಸಿಲಲ್ಲಿ ಆರಾಕ್ಬಿಟ್ರೆ ಬೇಗನೆ ಒಣ್ಕೊಂಡ್ಬಿಡುತ್ತೆ. ಇವಾಗಿರೋ ಬಿಸಿಲಿಗೆ ಆರಾಮಾಗಿ ಟೂ ಡೇಸಲ್ಲಿ ಒಣ್ಕೊಂಡ್ಬಿಡುತ್ತೆ, ಜಾಸ್ತಿ ಟೈಮೇ ಬೇಕಾಗಲ್ಲ. ಈ ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು ಸಂಡಿಗೆ ಹಪ್ಪಳ ಎಲ್ಲ ಮಾಡ್ಕೊಳೋದಕ್ಕೆ. ನೆಕ್ಸ್ಟ್ ಪ್ಲಾನ್ ಕೂಡ ಇದೆ, ಸಬ್ಬಕ್ಕಿ ಸಂಡಿಗೆ ಅಥವಾ ಅಕ್ಕಿ ಹಪ್ಪಳ ಏನಾದ್ರು ಮಾಡ್ಕೋಣ ಅಂತ ನೋಡೋಣ. ಸೊ ಅದಕ್ಕೆ ಇದು ಮಾಡೋಷ್ಟೇ ಸಾಕಾಗಿದೆ. ಹಾಗೆ ಸ್ವಲ್ಪ ಚಿಪ್ಸ್ ಕೂಡ ಮಾಡಿಟ್ಕೋಣ ಮನೆಗೆ. ಆ, ಇವಾಗ ಊಟ ಮಾಡುವಾಗ ಸ್ವಲ್ಪ ಸೈಡ್ಸ್ ಎಲ್ಲ ಕೇಳ್ತಾ ಇರ್ತಾರೆ ಹಸ್ಬೆಂಡು, ಹಾಗಾಗಿ ಮನೇಲೇ ಈ ರೀತಿ ಮಾಡ್ಕೊಂಡು ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಒಂದಿಷ್ಟು ಚಿಪ್ಸ್ ಕೂಡ ತುರಿದ್ಬಿಟ್ಟು ಡೈರೆಕ್ಟ್ ಎಣ್ಣೆಲಿ ಹಾಕೊಂಡು ಈ ರೀತಿ ಫ್ರೈ ಮಾಡ್ಕೊತಾ ಇದೀನಿ. ನೋಡಿ, ಆಲ್ರೆಡಿ ನಾನು ಒಂದಿಷ್ಟು ಪಾತ್ರೆ ತುಂಬಾನು ಕೂಡ ಈ ರೀತಿ ಮಾಡಿಟ್ಟಿದ್ದೀನಿ. ಇದಕ್ಕೆ ಉಪ್ಪು ಖಾರ ಎಲ್ಲನೂ ಕೂಡ ಹಾಕಿಟ್ಟಿದ್ದೀನಿ. ಸ್ಟೋರ್ ಮಾಡ್ಕೊಂಡ್ರೆ ಆರಾಮಾಗಿ ಒನ್ ಮಂತ್ ಟೂ ಮಂತ್ ಆರಾಮಾಗಿ ನಾವು ಸೈಡ್ಸ್ಗೆ ತಿನ್ಬೋದು. ಅವಾಗ ಮಕ್ಕಳು ಅದು ಇದು ಕೇಳ್ತಾ ಇರ್ತಾರೆ, ಅದು ಬೇಕಿದ್ ಬೇಕು ಅಂತ. ಅವಾಗ ಏನಾದ್ರು ತಿನ್ನಕ್ ಕೊಡ್ಬೇಕು ಅಂದಾಗ ಕೂಡ ಆಚೆ ಕಡೆಯಿಂದ ತಂದು ಕೊಡೋದಕ್ಕಿಂತ ಮನೇಲೆ ನಾವು ಫ್ರೆಶ್ ಎಣ್ಣೆಲಿ ಮಾಡಿರ್ತೀವಿ, ಆ ಹೆಲ್ತಿಯಾಗೂ ಇರುತ್ತೆ, ಆರಾಮಾಗಿ ಭಯನೂ ಇರಲ್ಲ ಇಂಥದ್ದೆಲ್ಲ ಕೊಡೋದ್ರಿಂದ. ಹಾಗೆ ಸ್ವಲ್ಪ ಮಾಡಿಟ್ಕೋಣ ಅಂತ ಅಂದ್ಬಿಟ್ಟು ಚಿಪ್ಸ್ ಕೂಡ ಮಾಡ್ಕೊಂತಿದ್ದೆ. ಇದಕ್ಕೆ ನಾವು ಉಪ್ಪು ಖಾರ ಏನು ಫಸ್ಟ್ ಹಾಕಿರಲ್ಲ, ಜಸ್ಟ್ ತುರಿದಿದ ತಕ್ಷಣ ನಾವು ಡ್ರೈ ಮಾಡಿಬಿಟ್ಟು ಎಣ್ಣೆಲಿ ಹಾಕಿರ್ತೀವಲ್ವ, ಹಾಗಾಗಿ ಫ್ರೈ ಎಲ್ಲ ಆದ್ಮೇಲೆ ಉಪ್ಪು ಮತ್ತೆ ಖಾರದ ಪುಡಿ ಇದು ಉದಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡ್ರೆ ಸೇಮ್ ನಮ್ಗೆ ಅಂಗಡಿಲಿ ಚ ಪ್ಯಾಕೆಟಲ್ಲಿ ಹೇಗೆ ಸಿರ ಸಿಗುತ್ತಲ್ವ ಪೊಟ್ಯಾಟೊ ಚಿಪ್ಸು, ಸೇಮ್ ಅದೇ ಟೇಸ್ಟ್, ಇನ್ನು ಅದಕ್ಕಿಂತ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ಹೈಜೀನ್ ಆಗಿ ಹೆಲ್ತಿಯಾಗಿ ಫ್ರೆಶ್ ಆಯಿಲಲ್ಲಿ ಮಾಡಿರ್ತೀವಿ. ನೋಡಿ ಇಷ್ಟು ಚೆನ್ನಾಗಿ ಬರ್ತಿದೆ. ಬಟ್ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಚಿಪ್ಸ್ ಮಾಡೋದು, ಯಾಕೆಂದ್ರೆ ಎಣ್ಣೆಲಿ ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಆಲ್ಮೋಸ್ಟ್ ಒಂದೊಂದ್ಸಲಿಗೂ ಕೂಡ ಒಂದು ಟೆನ್ ಮಿನಿಟ್ಸ್ ತಗೊಳುತ್ತೆ. ಅದು ಸ್ವಲ್ಪ ಕ್ರಿಸ್ಪಿ ಆಗೋದು ಕೂಡ ನಾವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮಾಡೋ ಅಷ್ಟರಲ್ಲಿ ತುಂಬಾ ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ನೋಡಿ ಈ ರೀತಿಯಾಗಿ ತುರಿದ್ಬಿಟ್ಟು ಒಂದು ಟವಲಲ್ಲಿ ಈ ರೀತಿಯಾಗಿ ಡ್ರೈ ಆಗೋದಕ್ಕೆ ಇಟ್ಟಿದ್ದೀನಿ. ಅದ್ರ ಮೇಲೆ ಮತ್ತೆ ಈ ರೀತಿ ಮುಚ್ಚಿದ್ದೀನಿ ಟವಲ್ನು ಕೂಡ, ಅಂದ್ರೆ ನೀರೆಲ್ಲ ಫುಲ್ ಹೀರ್ಕೋಬೇಕಾಗತ್ತೆ. ಹಾಗೆ ಈ ರೀತಿಯಾಗಿ ಮಾಡ್ಕೊಳೋದ್ರಿಂದ ನೀರೆಲ್ಲ ಫುಲ್ ಹೀರ್ಕೊಂಡು ಹೋಗುತ್ತಲ್ಲ, ಆಗ ಎಣ್ಣೆಗೆ ಆರಾಮಾಗಿ ಹಾಕ್ಬೋದು. ತುರ್ದಿದ ತಕ್ಷಣ ನೀಟಾಗಿ ನೀರಲ್ಲಿ ಚೆನ್ನಾಗಿ ತೊಳೆದು ಆಮೇಲೆ, ಅಂದ್ರೆ ಫಸ್ಟ್ ಆಲೂಗಡ್ಡೆನ ತೊಳೆದಿರ್ತೀವಿ, ಬಟ್ ಸ್ವಲ್ಪ ನೀರಲ್ಲಿ ಹಾಕಿ ನೆಕ್ಸ್ಟ್ ಅದನ್ನ ಟವಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಎಣ್ಣೆಲಿ ಹಾಕೋದ್ರಿಂದ ಚಿಪ್ಸ್ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನಾನು ಮಾಡ್ಕೊಂಡೆ, ಸಖತ್ತಾಗಿದೆ. ಹಾಗೆ ಇನ್ನೊಂದು ಸ್ವಲ್ಪ ಬಿಸಿಲು ಕೂಡ ಒಣಗಾಕೊಂಡಿದ್ವಿ. ಬಿಸಿಲೆಲ್ಲ ಮನೆ ಮುಂದೆ ಸ್ವಲ್ಪ ಬೇಗನೆ ಹೊಲ್ಟೋಗ್ಬಿಡುತ್ತೆ, ಬಿಸಿಲು ಅಷ್ಟು ಬರಲ್ಲ. ಹಾಗೆ ಸ್ವಲ್ಪ ಹೊರಗಡೆ ತಂದು ಹಾಕೊಂಡೆ. ಹಾಗೆ ಕೋತಿಗಳ ಕಾಟ ಜಾಸ್ತಿ ನಮ್ಮ ಮನೆ ಹತ್ರ, ಅದು ಒಂದು ಮೂರು ಗಂಟೆವರೆಗೂ ಕೋತಿಗಳು ಬರಲ್ಲ ಆ ಕಡೆ ಬಿಸಿಲಿರೋದ್ರಿಂದ. ಆಮೇಲೆ ಮೂರು ಗಂಟೆ ಆಗ್ತಿದ್ದಂಗೆ ಕೋತಿಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಳಗಡೆ ಹಾಕೋಣ ಅಂತ ಒಳಗಡೆ ಎಲ್ಲ ಹಾಕಿ ಮತ್ತೆ ಅದು ಸ್ವಲ್ಪ ಇನ್ನೂ ಸ್ವಲ್ಪ ಸ್ಪ್ರೆಡ್ ಮಾಡ್ತಾ ಇದ್ದೆ, ಎಲ್ಲ ಅಂಟ್ಕೊಂಡಿರುತ್ತಲ್ವ, ಈ ರೀತಿಯಾಗಿ ಮಾಡಿದೆ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಷ್ಟ, I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಸಿಗೋಣ, ಕಾಯ್ತಾರಿ, ಬಾಯ್.